ಇನ್ನು ನಾಳೆ ಬೆಳಿಗ್ಗೆ 8 ಗಂಟೆವರೆಗೂ ಕೂಡ ಸಾರ್ವಜನಿಕ ದರ್ಶನಕ್ಕೆ ಇಲ್ಲಿ ಅವಕಾಶ ಇರುತ್ತೆ. ನಾಳೆ ಬೆಳಿಗ್ಗೆ 8 ಗಂಟೆ ಬಳಿಕ ಪಾರ್ಥಿವ ಶರೀರವನ್ನ ಮದ್ದೂರಿಗೆ ತೆಗೆದುಕೊಂಡು ಹೋಗ್ಲಾಗುತ್ತೆ. ಸದಾಶಿವನಗರದಿಂದ ಪಾರ್ಥಿವ ಶರೀರ ಮದ್ದೂರಿಗೆ ತೆಗೆದುಕೊಂಡು ಹೋಗ್ತಾರೆ. ಅಲ್ಲಿ ಅಂತಿಮ ಯಾತ್ರೆಯನ್ನ ನಡೆಸಲಾಗುತ್ತೆ. ಮಾರ್ಗ ಮಧ್ಯೆ 3 ಸ್ಥಳಗಳಲ್ಲಿ ಸ್ಟಾಪ್ ಮಾಡ್ತಾರೆ ಅಂತ ಇದೆ. ಅಲ್ಲಿ ವ್ಯವಸ್ಥೆಯನ್ನ ಮಾಡಿದ್ದಾರೆ ದರ್ಶನಕ್ಕೆ ಅಂತೇಳಿ. ಕೆಂಗೇರಿ, ರಾಮನಗರ ಮತ್ತು ಚನ್ನಪಟ್ಟಣ ಈ 3 ಭಾಗಗಳಲ್ಲಿ ಅವಕಾಶವನ್ನ ಕಲ್ಪಿಸ್ಕೊಡ್ತಾರೆ. 3 ಸ್ಥಳಗಳಲ್ಲಿ ಸಾರ್ವಜನಿಕರು ಅಲ್ಲಿ ಬಂದು ಅಂತಿಮ ದರ್ಶನವನ್ನ ಪಡೆದುಕೋಬಹುದು. ಸೊ ನಾಳೆ ಬೆಳಗ್ಗೆ 8 ಗಂಟೆವರೆಗೂ ಕೂಡ ಇಲ್ಲಿ Bengaluru ಇನಲ್ಲಿ ಸಾರ್ವಜನಿಕ ದರ್ಶನಕ್ಕೆ ಅನುವು ಮಾಡಿಕೊಟ್ಟು ಅದಾದ ನಂತರ ಅವರ ಒಂದು ಪಾರ್ಥಿವ ಶರೀರವನ್ನ ಮಂಡ್ಯಗೆ ತೆಗೆದುಕೊಂಡು ಹೋಗಲಾಗುತ್ತೆ. ಇನ್ನು ರಾಜಕೀಯ ಜೀವನದ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ಸೊ ಅವರ ಒಂದು ರಾಜಕೀಯ ಜೀವನ ಎಷ್ಟು ವರ್ಣರಂಜಿತವಾಗಿತ್ತು ಅಂತೇಳಿ. ಬಹುಶಃ 2004 ರಾಜಕೀಯವನ್ನ ತುಂಬಾ ಕ್ಲೋಸ್ ಆಗಿ ಅಬ್ಸರ್ವ್ ಮಾಡೋರಿಗೆಲ್ರಿಗೂ ಕೂಡ ಇದು ನೆನಪಿರುತ್ತೆ. ಯಾಕಂದ್ರೆ 2004 ಚಾಮರಾಜಪೇಟೆಯಿಂದ ಅವರು ಕಣಕ್ಕಿಳಿತಾರೆ SM Krishna ಅವರು. ಅದು ಬಹುಶಃ ಅವರ ಕೊನೆಯ ಚುನಾವಣೆ ಅಂತ ಅನಿಸ್ಕೊಳ್ಳುತ್ತೆ. ಅಂದ್ರೆ ಕಂಟೆಸ್ಟ್ ಮಾಡಿದ್ದಂಥದ್ದು 2004 ಲಾಸ್ಟ್ ಚಾಮರಾಜಪೇಟೆಯಿಂದ. ಆ ಟೈಮ್ನಲ್ಲಿ ಚಾಮರಾಜಪೇಟೆಯಿಂದ ಕಣಕ್ಕಿಳಿಬೇಕು, ಆ ಎಲೆಕ್ಷನ್ ಅಲ್ಲಿ ಯಾರನ್ನ ಅಭ್ಯರ್ಥಿ ಮಾಡಬೇಕು ಅನ್ನುವಂಥ ಒಂದು ವಿಚಾರ ಬಂದಾಗ RV Devaraj ಅವರ ಹೆಸರು ಆಲ್ಮೋಸ್ಟ್ ಫೈನಲ್ ಆಗಿರುತ್ತೆ. RV Devaraj ಅವರೇನೆ ಕಣಕ್ಕಿಳಿತಾರೆ ಅನ್ನುವಂಥದ್ದು. ಬಟ್ ಅಂತಿಮವಾಗಿ ಎಲ್ರಿಗೂ ಅಚ್ಚರಿಯಾಗಿದೆ ಏನಂತ ಹೇಳಿದ್ರೆ, ಇಲ್ಲಿ KPCC ಅಧ್ಯಕ್ಷರಾಗಿದ್ದಂಥ ಜನಾರ್ದನ್ ಪೂಜಾರಿ ಆ ಟೈಮ್ನಲ್ಲಿ ಅವ್ರಿಗೂ ಕೂಡ ಗೊತ್ತಿರೋದಿಲ್ಲ ಯಾರನ್ನ ಕಣಕ್ಕಿಳಿಸ್ತಾ ಇದೀವಿ ಅಂತೇಳಿ. ಕೊನೆಗೆ ಹೈಕಮಾಂಡ್ ಇವರ ಮೇಲೆ ಒಲವನ್ನ ಇಟ್ಟು ಇವರನ್ನ ಬಹುಶಃ ಶ್ರೀನಿವಾಸ್ಪುರದಿಂದ ಅಥವಾ ಬೇರೆ ಇನ್ಯಾವುದಾದ್ರೂ ಕ್ಷೇತ್ರದಿಂದ ಸಾತನೂರಿಂದ ಕಣಕ್ಕಿಳಿಸಬೇಕು ಅನ್ನೋ ಪ್ಲಾನ್ ಇದ್ರೂ ಕೂಡ ಅದನ್ನ ಡ್ರಾಪ್ ಮಾಡಿ ಚಾಮರಾಜಪೇಟೆಯಿಂದ ನೀವು ಕಣಕ್ಕಿಳೀರಿ ಅಂತ ಹೇಳ್ತಾರೆ. ಸೊ ಆಗ ಅಲ್ಲಿವರೆಗೂ ಕೂಡ Bengaluru ಇನಿಂದ ಇವರು ಕಣಕ್ಕಿಳಿದಿದ್ದೇ ಅಲ್ಲ, ಮಂಡ್ಯದಿಂದ ಅವರು ಚುನಾವಣೆಯನ್ನ ಕಂಟೆಸ್ಟ್ ಮಾಡ್ತಾ ಇದ್ದಂಥವ್ರು. ಸೊ Bengaluru ಬರಬೇಕು, Bengaluru ಹೇಗೆ ಇವರನ್ನ ಸ್ವೀಕರಿಸ್ತಾರೆ ಅನ್ನುವಂಥದ್ದು ಬಹಳ ಪ್ರಶ್ನೆ ಇತ್ತು. ಬಟ್ ಚಾಮರಾಜಪೇಟೆಗೆ RV Devaraj ಅವರು ತುಂಬಾನೇ ಪ್ರಯತ್ನಗಳನ್ನು ಪಟ್ಟು ಅವರು ಅಲ್ಲಿ ಒಳ್ಳೆ ಕೆಲಸಗಳನ್ನ ಮಾಡಿ ಬಹುಶಃ ಅವರೇ ಟಿಕೆಟ್ ಪಡಿತಾರೆ ಅನ್ನುವಂಥ ಒಂದು ವಿಚಾರ ಇದ್ದಾಗಲೂ ಕೊನೆಗೆ ಹೈಕಮಾಂಡ್ ಹೇಳ್ದಾಗೆ RV Devaraj ಅವರು ತಮ್ಮ ಸ್ಥಾನವನ್ನು ತ್ಯಾಗ ಮಾಡ್ತಾರೆ. ಓಕೆ, ಪರವಾಗಿಲ್ಲ, ಯಾರಾದರೂ ಒಬ್ರು ನಿಂತು ಗೆಲ್ಲಬೇಕು, ಕಾಂಗ್ರೆಸ್ ಅವರಾಗಿರ್ಬೇಕು ಅನ್ನುವಂಥದ್ದನ್ನ RV Devaraj ಅವರು ಕೂಡ ಅದನ್ನ ಸ್ಥಾನ ತ್ಯಾಗ ಮಾಡಿ SM Krishna ಅವರು ಅಲ್ಲಿ ನಿಲ್ತಾರೆ. 2004ರಲ್ಲಿ ಜಯಬೇರಿ ಬಾರಿಸ್ತಾರೆ ಚಾಮರಾಜಪೇಟೆಯಿಂದ. ಸೊ ಅದಾದ ನಂತರ ಅದೇ ಅವರ ಕೊನೆಯ ಒಂದು ಚುನಾವಣೆ ಆಗುತ್ತೆ, ಎದುರಿಸಿದಂಥ ಒಂದು ಕೊನೆಯ ಎಲೆಕ್ಷನ್ ಅಂತ ಅಂದ್ರೆ ಅದು ಚಾಮರಾಜಪೇಟೆಯ ಒಂದು ಎಲೆಕ್ಷನ್. ಸೊ ಹಾಗಾಗಿ ಕೊನೆಯ ದಿನ ಇನ್ನೇನು ನಾಮಪತ್ರ ಸಲ್ಲಿಕೆಗೆ ಅಂತಿಮ ಗಡುವು ಕೂಡ ಬಂದ್ಬಿಟ್ಟಿರುತ್ತೆ. ಆ ಟೈಮ್ನಲ್ಲಿ ಹೋಗಿ ಇವರು ನಾಮಪತ್ರವನ್ನ ಸಲ್ಲಿಸ್ತಾರೆ. ಸೊ ಅದಾದ ನಂತರ ಅವರು ಗೆಲುವನ್ನ ದಾಖಲಿಸ್ತಾರೆ. ಸೊ ಹೀಗೆ SM Krishna ಅವರ ಒಂದು ರಾಜಕೀಯ ಬದುಕನ್ನ ನಾವು ನೋಡ್ತಾ ಹೋದ್ರೆ ಆರಂಭದಿಂದ ಅವರು ಮದ್ದೂರು ಕ್ಷೇತ್ರದಿಂದ ಏನೋ ಒಂದು ಕಣಕ್ಕಿಳಿತಾರೆ. ಸೊ ಅಲ್ಲಿಂದ ಆರಂಭವಾದಂತಹ ಅವರ ಒಂದು ರಾಜಕೀಯ ಜೀವನ 62ರಲ್ಲಿ ಅವರು ರಾಜಕೀಯ ಜೀವನವನ್ನ MLA ಆಗಿ ಶುರು ಮಾಡಿದ್ರು ಕೂಡ ನಂತರ ಅವರು ಕಂಟೆಸ್ಟ್ ಮಾಡಿದ್ದು MP elections ಅನ್ನ. 3 ಬಾರಿ MP ಆಗಿ ಅವರು ಆಯ್ಕೆ ಆಗ್ತಾರೆ. ಅದಾದ ನಂತರ ಇಂದಿರಾ ಗಾಂಧಿ ಅವರ ಸಂಪುಟದಲ್ಲಿ ಮಂತ್ರಿ ಆಗ್ತಾರೆ. ಜೊತೆಗೆ ರಾಜೀವ್ ಗಾಂಧಿ ಅವರ ಸಂಪುಟದಲ್ಲೂ ಕೂಡ ಮಂತ್ರಿಯಾಗಿ ಸೇವೆಯನ್ನು ಸಲ್ಲಿಸ್ತಾರೆ. ಅದಾದ ನಂತರ ಇದೇ ಸಂದರ್ಭದಲ್ಲಿ ಅವರನ್ನ ಮಹಾರಾಷ್ಟ್ರ ರಾಜ್ಯಪಾಲರನ್ನಾಗಿ ಮಾಡಲಾಗುತ್ತೆ. ಯಾವಾಗ CM ಆಗಿ ಎಲ್ಲವೂ ಕೂಡ ಅವರು ಮುಗಿಸ್ಕೋತಾರೋ ಅದಾದ ನಂತರ ಅವ್ರನ್ನ ರಾಜ್ಯಪಾಲರಾಗಿ ಮಹಾರಾಷ್ಟ್ರಕ್ಕೆ ಅವ್ರನ್ನ ಆಯ್ಕೆ ಮಾಡಲಾಗುತ್ತೆ.
ಮಂಡ್ಯದ ಸೋಮನಹಳ್ಳಿಯಲ್ಲಿ ಅಂತ್ಯಕ್ರಿಯೆಗೆ ಸಕಲ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ಅಂತ್ಯಕ್ರಿಯೆ ಸ್ಥಳಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ಭೇಟಿ ನೀಡುತ್ತಿದ್ದಾರೆ. ಸಕಲ ಸರ್ಕಾರಿ ಗೌರವಗಳೊಂದಿಗೆ ನಡೆಯುವಂತಹ ಅಂತ್ಯಕ್ರಿಯೆಗೆ ಎಲ್ಲಾ ರೀತಿ ತಯಾರಿಗಳಾಗಿದೆ. ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಸೋಮನಹಳ್ಳಿ ಗ್ರಾಮದಲ್ಲಿ ಅಂತ್ಯ ಸಂಸ್ಕಾರವನ್ನ ನೆರವೇರಿಸಲಾಗುತ್ತೆ. ಅಂತ್ಯ ಸಂಸ್ಕಾರದ ಸಿದ್ಧತೆಯನ್ನ ಡಿಸಿಎಂ ಡಿಕೆ ಶಿವಕುಮಾರ್ ಈಗ ಮಾಡ್ತಿದ್ದಾರೆ. ಮಂಡ್ಯದ ಸೋಮನಹಳ್ಳಿಯಲ್ಲಿ, ಅಂದ್ರೆ ಅವರ ಹುಟ್ಟೂರು, ಅದೇ ಕ್ಷೇತ್ರದಲ್ಲಿ ಅಂತಿಮ ವಿಧಿವಿಧಾನಗಳೆಲ್ಲವೂ ಕೂಡ ನಡೆಯುತ್ತೆ. ಅದಕ್ಕಾಗಿ ಎಲ್ಲಾ ರೀತಿ ತಯಾರಿಗಳು ಕೂಡ ಆಗ್ತಾ ಇದೆ. ಈಗಾಗಲೇ ಭೂಮಿ ಪರಿಶೀಲನೆ ಕೂಡ ಆಗಿದೆ. ಅಲ್ಲಿ ಬೆಳೆದಿರುವಂತಹ ಕಳೆ ಅದೆಲ್ಲವನ್ನ ಕ್ಲೀನ್ ಮಾಡ್ತಾ ಇದ್ದಾರೆ. ನಾಳೆ ಅಂತ್ಯಕ್ರಿಯೆಗೆ ಎಲ್ಲಾ ರೀತಿ ಸಿದ್ಧತೆಗಳು ಕೂಡ ಆಗಿದೆ. ಅವರ ಸಂಬಂಧಿಕರು ವಿದೇಶದಲ್ಲಿರೋದ್ರಿಂದಾಗಿ ನಾಳೆಗೆ ಅಂತ್ಯಕ್ರಿಯೆಯನ್ನ ಮಾಡಲಾಗುತ್ತೆ. ಅದಕ್ಕಾಗಿ ತಯಾರಿಗಳು ಕೂಡ ಈಗಾಗಲೇ ಆಗ್ತಾ ಇದೆ. ಇನ್ನು ಡಿಸಿಎಂ ಡಿಕೆ ಶಿವಕುಮಾರ್ ಖುದ್ದು ಅವರೇ ಅಲ್ಲಿಗೆ ಭೇಟಿ ಕೊಟ್ಟು ಅಲ್ಲಿ ಪರಿಶೀಲನೆಯನ್ನು ಕೂಡ ನಡೆಸಲಿದ್ದಾರೆ. ಇನ್ನು ಡಿಸಿಎಂ ಡಿಕೆ ಶಿವಕುಮಾರ್ಗೆ ಗುರುಗಳಾಗಿದ್ದಂಥವರು SM ಕೃಷ್ಣರವರು. ಕಲ್ಲು ಬಂಡೆಯಂತೆ ಇದ್ದಂತಹ ಡಿಸಿಎಂ ಡಿಕೆ ಶಿವಕುಮಾರ್ ಅವರನ್ನ ಒಂದು ರೂಪಕ್ಕೆ, ಒಂದು ಮೂರ್ತಿ ರೂಪದಲ್ಲಿ ತಂದು ನಿಲ್ಲಿಸಿ ರಾಜಕೀಯಕ್ಕೆ ಬೇಕಾದಂತಹ ಎಲ್ಲಾ ಪಟ್ಟುಗಳನ್ನ ವಿವಿಧ ರೀತಿಯಲ್ಲಿ ಹೇಳ್ಕೊಟ್ಟಂಥವ್ರು SM ಕೃಷ್ಣರವರು. ಅದಕ್ಕಾಗಿಯೇ ಅಷ್ಟೊಂದು ಒಂದು ಋಣವನ್ನ ಇಟ್ಟುಕೊಂಡು ತಮ್ಮ ಮಗಳನ್ನು ಕೂಡ ಅವರ ಮೊಮ್ಮಗನಿಗೆ ಮದುವೆ ಮಾಡಿಕೊಟ್ಟಂಥದ್ದು. ಒಂದು ರೀತಿ ಸಂಬಂಧಿಕರಾದ ನಂತರದಲ್ಲಿ ಬರೋಬ್ಬರಿ ಒಂದು 35 ವರ್ಷಗಳ ಕಾಲ ಸುದೀರ್ಘವಾದಂಥ ಒಂದು ನಂಟಾಗಿತ್ತು. ಯಾಕಂದ್ರೆ 60 ವರ್ಷಗಳ ಕಾಲ SM Krishna ಅವರೇನೋ 6 ದಶಕಗಳ ಕಾಲ ರಾಜಕೀಯದಲ್ಲಿ ಪಳಗಿದ್ರು, ಆ ಪಟ್ಟುಗಳನ್ನೆಲ್ಲ ತಿಳ್ಕೊಂಡಿದ್ರು, ಅದೆಲ್ಲವನ್ನ DCM DK Shivakumar ಅವರಿಗೆ ಧಾರೆ ಎರೆದು ಕೊಟ್ಟಿದ್ರು. ಹಾಗಾಗಿ ಅವರು KPCC ಅಧ್ಯಕ್ಷರಾದರು. ರಾಜಕೀಯದಲ್ಲಿ ಒಂದು ದಿಟ್ಟ ನಿಲುವನ್ನು ತೆಗೆದುಕೊಂಡು ಇವತ್ತು ಗಟ್ಟಿಯಾಗಿ ಬೇರೂರೋದಕ್ಕೆ ಬಹುಶಃ SM ಕೃಷ್ಣರಿಂದಲೇ DCM DK Shivakumar ಅವರಿಗೆ ಸಾಧ್ಯ ಆಯಿತು ಅನ್ಸುತ್ತೆ. ಇವತ್ತು ನಾವು DCM DK Shivakumar ಅವರು ಏನು ಅವರ ಧ್ವನಿಯಲ್ಲಿ ಕೇಳ್ತಾ ಇದ್ದೀವಿ, ಅದೆಲ್ಲವೂ ಕೂಡ SM Krishna ಮಾತನಾಡುವಂತ ರೀತಿಯಲ್ಲೇ ಕಾಣ್ತಾ ಇದೆ.